ಮುಸ್ಲಿಮರಿಗೆ ಜಿಮ್ ಪ್ರವೇಶವನ್ನ ನಿರ್ಬಂಧಿಸಿದ ಪೊಲೀಸ್ ಅಧಿಕಾರಿ. ಮುಸ್ಲಿಮರು ಜಿಮ್ನಲ್ಲಿ ತರಬೇತಿಯನ್ನ ಪಡೆಯುವಂತಿಲ್ಲ ಅಂತ ಹೇಳಿದ ಪೊಲೀಸ್ ಅಧಿಕಾರಿ. ನಮಸ್ಕಾರ. ಮುಸ್ಲಿಂ ಜಿಮ್ ಟ್ರೈನರ್ ಮತ್ತು ತರಬೇತಿ ಪಡೆಯೋರು ಜಿಮ್ಗೆ ಪ್ರವೇಶ ಮಾಡೋದನ್ನ ನಿಷೇಧ ಮಾಡುವಂತೆ ಮಧ್ಯಪ್ರದೇಶದ ಭೋಪಾಲ್ನ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಜಿಮ್ ಮಾಲೀಕರಿಗೆ ಸೂಚಿಸ್ತಾ ಇರೋ ವಿಡಿಯೋ ಸದ್ಯ ವೈರಲ್ ಆಗಿದೆ. ಈ ಘಟನೆಗೆ ದೇಶದಾದ್ಯಂತ ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ಭಜರಂಗ್ ದಳದ ಕಾರ್ಯಕರ್ತರು ಅಯೋಧ್ಯ ನಗರ ಪ್ರದೇಶದ ಜಿಮ್ಗೆ ಭೇಟಿಯನ್ನ ನೀಡಿ ಜಿಮ್ ಆಪರೇಟರ್ನಿಂದ ಮುಸ್ಲಿಂ ಟ್ರೈನರ್ಗಳ ವಿವರಗಳನ್ನು ಕೇಳಿದಾಗ ಈ ಘಟನೆ ನಡೆದಿದೆ ಅಂತ ವರದಿಯಾಗಿದೆ. ಭೋಪಾಲ್ನಲ್ಲಿ ಜಿಮ್ ಮಾಲೀಕರ ಜೊತೆಗಿನ ಸಂವಾದದ ಸಂದರ್ಭದಲ್ಲೇ ಸಬ್ ಇನ್ಸ್ಪೆಕ್ಟರ್ ದಿನೇಶ್ ಶರ್ಮಾ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಅವರು ಈ ವಿಡಿಯೋದಲ್ಲಿ ಮುಸ್ಲಿಂ ಟ್ರೈನರ್ ಮತ್ತು ತರಬೇತಿ ಪಡೆಯೋರು ಜಿಮ್ಗೆ ಪ್ರವೇಶ ಮಾಡೋದನ್ನ ನಿಷೇಧ ಮಾಡಬೇಕು ಅಂತ ಮಾಲೀಕರಿಗೆ ಸೂಚಿಸ್ತಾ ಇರೋದು ಕೇಳಿಬರುತ್ತೆ. ಕಳೆದ ನಾಲ್ಕು ಐದು ದಿನಗಳ ಹಿಂದೆ ಈ ಘಟನೆ ನಡೆದಿದೆ ಅಂತ ಹೇಳಲಾಗಿದೆ. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡ ನಂತರ ವೈರಲ್ ಆಗಿದೆ.
बिल्कुल आप शर्मा जी, यहाँ कोई भी मोहम्मदन ना आएगा और ना ट्रेनिंग देने आएगा ना ट्रेनिंग लेने आएगा। मैंने आपको ये बता दिया। नाम बताइए, नाम बताने क्या दिक्कत हो रही है? नाम बताइए आप अपना।
मुझे दिक्कत हो रही किस तरीके से आप पूछ रहे हो?
अरे मैं अरे नाम बताने में क्या दिक्कत है?
ओ भैया
और शाम की शिफ्ट में कितने आते हैं टोटल में?
दो तीन ही होंगे। हाँ, ज्यादा
और शाम की शाम की शिफ्ट में कितने आते हैं?
शाम की शिफ्ट में मुस्लिम मेंबर्स
मुस्लिम की टोटल मेंबर शाम के एक सौ बीस एक सौ बीस एक सौ तीस में लड़कियां कितने, लड़के कितने?
टोटल मेंबर्स एक सौ बीस एक सौ तीस। अब वो मुझे देखना पड़ेगा।
मेंबर है ना आपके जिनका?
सलमान है।
ಯಾವುದೇ ಮುಸ್ಲಿಂ ಇಲ್ಲಿ ತರಬೇತಿಯನ್ನ ನೀಡೋದಕ್ಕೆ ಅಥವಾ ತರಬೇತಿಯನ್ನ ಪಡೆಯೋದಕ್ಕೆ ಬರೋ ಹಾಗಿಲ್ಲ, ನಾನು ಅದನ್ನು ನಿಮಗೆ ಸ್ಪಷ್ಟಪಡಿಸಿದ್ದೀನಿ ಅಂತ ಪೊಲೀಸ್ ಅಧಿಕಾರಿ ಹೇಳೋದು ವಿಡಿಯೋದಲ್ಲಿ ದಾಖಲಾಗಿದೆ. ಭೋಪಾಲ್ ಪೊಲೀಸರ ಹೇಳಿಕೆಗೆ BJP ಬೆಂಬಲವನ್ನು ನೀಡಿದೆ. ಆದರೆ Congress ಇದನ್ನು ವಿರೋಧ ಮಾಡಿ ಜಿಮ್ ತೆರೆಯೋದು, ತರಬೇತಿಯನ್ನು ನೀಡೋದು ಅಪರಾಧ ಅಲ್ಲ ಅಂತ ಹೇಳಿದೆ. ಭೋಪಾಲ್ನ BJP ಸಂಸದ ಅಲೋಕ್ ಶರ್ಮಾ ಪೊಲೀಸರನ್ನ ಬೆಂಬಲಿಸಿ ಹೇಳಿಕೆಯನ್ನ ನೀಡಿದ್ದಾರೆ. ಮುಸ್ಲಿಂ ಜಿಮ್ ಟ್ರೈನರ್ ಬಗ್ಗೆ ಅವರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಭೋಪಾಲ್ನಲ್ಲಿ ಟ್ರೈನರ್ಗಳ ಪಟ್ಟಿಯನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮಹಿಳಾ ಗ್ರಾಹಕರಿಗೆ ಮಹಿಳಾ ತರಬೇತುದಾರರನ್ನ ಮಾತ್ರ ನಿಯೋಜನೆ ಮಾಡಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ.
देखिए, भोपाल के कई जिम हैं जिनकी हम लोग सूची भी तैयार करवा रहे हैं और उन सूची के अंदर जिस प्रकार से जो ट्रेनर हैं वो तथाकथित मुस्लिम समाज के हैं, उनको भी कोई अधिकार नहीं है। अगर कोई जिम है तो वहां पे बहनों को भी ट्रेनर होना चाहिए, उसकी भी सूची बना रहे हैं। इंदौर ने ठीक निर्णय किया है। आने वाले समय के अंदर इसको हम पूरी सूची को और पुलिस को सौंपने वाले हैं। पुलिस अपना काम करेगी, कानून अपना काम करेंगे। मध्य प्रदेश में डॉक्टर मोहन यादव जी की सरकार है, अब किसी को लव जिहाद की अनुमति नहीं दी जाएगी। और लव जिहाद अगर कोई करता भी है कि नहीं साहब, अरे लव जिहाद कर रहे हैं, और मैं तो कह रहा हूं भूमि का भी जिहाद कर रहे हैं, लैंड जिहाद हमको बताया गया ये भी हम करेंगे। अब ये चलने वाला नहीं है। कानून अपना काम करेगा, कानून कठोर से कठोर उनके ऊपर कार्रवाई करेगा। इतना ही मैं कहना।
ಆರೋಪಿ ಸಬ್ ಇನ್ಸ್ಪೆಕ್ಟರ್ ದಿನೇಶ್ ಶರ್ಮಾ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇರೋ ವಿವಾದಾತ್ಮಕ ಹೇಳಿಕೆಯ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ಬೆನ್ನಲ್ಲೇ ಪೊಲೀಸ್ ಅಧಿಕಾರಿ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗಿದೆ. ಹೌದು, ಭೋಪಾಲ್ನಲ್ಲಿನ ಜಿಮ್ ಕೇಂದ್ರವೊಂದಕ್ಕೆ ಮುಸ್ಲಿಮರಿಗೆ ಪ್ರವೇಶ ನಿರ್ಬಂಧಿಸುವಂತೆ ಜಿಮ್ ಮಾಲೀಕರಿಗೆ ತಾಕೀತು ಮಾಡಿದ್ದ ಓರ್ವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅನ್ನ ಕ್ಷೇತ್ರ ಕರ್ತವ್ಯದಿಂದ ಬಿಡುಗಡೆಗೊಳಿಸಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಿದ್ರೆ ಏನಿದು ಘಟನೆ? ಪೊಲೀಸರ ಪ್ರಕಾರ ಭೋಪಾಲ್ನ ಅಯೋಧ್ಯ ನಗರ ಪ್ರದೇಶದಲ್ಲಿರೋ ವಿವಾದಿತ ಜಿಮ್ ಕೇಂದ್ರಕ್ಕೆ ಭೇಟಿ ನೀಡಿದ ಕೆಲವು ಬಜರಂಗ್ ದಳದ ಕಾರ್ಯಕರ್ತರು ಜಿಮ್ ಕೇಂದ್ರದಲ್ಲಿ ಮುಸ್ಲಿಂ ತರಬೇತುದಾರರಿರೋ ಬಗ್ಗೆ ತಕರಾರನ್ನ ತೆಗೆದಿದ್ರು ಅಂತ ತಿಳಿದು ಬಂದಿದೆ. ಆ ಬಳಿಕ ಸ್ಥಳದಲ್ಲಿ ಗಲಾಟೆ ನಡೆದು ಉಂಟಾಗಿದ್ದ ಉದ್ವಿಗ್ನತೆಯನ್ನ ಶಮನ ಮಾಡೋದಕ್ಕೆ ಪೊಲೀಸರಿಗೆ ಕರೆಯನ್ನ ಮಾಡಲಾಗಿತ್ತು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಸಬ್ ಇನ್ಸ್ಪೆಕ್ಟರ್ ದಿನೇಶ್ ಶರ್ಮಾ ಇಂತಹ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ವಿಡಿಯೋ ವೈರಲ್ ಆದ ನಂತರ ಹಿರಿಯ ಪೊಲೀಸ್ ಅಧಿಕಾರಿಗಳು ಈ ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ತನಿಖೆಯನ್ನ ಆರಂಭಿಸಿದ್ರು ಅಂತ ಆಜ್ ತಕ್ ವರದಿ ಮಾಡಿದೆ. ಈ ಸಂಬಂಧ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ರು. ಈ ತನಿಖೆಯ ನಂತರ ಸಬ್ ಇನ್ಸ್ಪೆಕ್ಟರ್ ದಿನೇಶ್ ಶರ್ಮಾರನ್ನ ಪೊಲೀಸ್ ಪಡೆಗೆ ವರ್ಗಾವಣೆ ಮಾಡಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.